ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಇನ್ನೂ ಯಾರು subscribe ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ತಾರಾ ಮತ್ತು ಮಿಥುನ್ ಅನಿತನ್ ಜೊತೆ ಮಾತಾಡ್ತಾ ನಿಂತ್ಕೊಂಡಿರ್ತಾರೆ. ಆಗ ಅನಿತನ್ಗೆ ಸಮಾಧಾನ ಹೇಳ್ತಾ ಇರ್ತಾರೆ. ಆದ್ರೆ ಎಷ್ಟು ಸಮಾಧಾನ ಮಾಡಿದ್ರು ಅನಿತಾ ಸಮಾಧಾನ ಮಾಡ್ಕೊಳ್ದೆ ಅಳ್ತಾ ಇರ್ತಾಳೆ. ಅಮ್ಮನ ಜೀವನನೇ ಹಾಳಾಗ್ಬಿಡ್ತು, ಸಮಾಧಾನ ತಂದ್ಕೋ ಸಮಾಧಾನ ತಂದ್ಕೋ ಅಂತ ಬಾಯಿ ಮಾತಲ್ಲಿ ಹೇಳ್ತೀರಾ, ಆದ್ರೆ ಅನ್ಭವಿಸೋದು ನಾನೆಲ್ಲಿ ಅಂತ ಹೇಳಿದಾಗ ತಾರಾ, ಯಾಕಮ್ಮ ಯಾಕೆ ಈ ತರ ಮಾತಾಡ್ತಿದ್ಯಾ, ಪಲ್ಲು ಹೋಗಿದ್ದಾಳಲ್ವಾ, ಅವಳಿಗೆ ತುಂಬಾನೇ ಟಾರ್ಚರ್ ಕೊಡ್ತಾ ಇದಾರಂತಲ್ಲಿ, ಹಾಗಿದ್ಮೇಲೆ ಅವಳು ತುಂಬಾ ದಿನ ಅಲ್ಲಿ ಉಳಿಯಲ್ಲ. ಪಲ್ಲು ಅವಾಗ್ಲೇ ಫೋನ್ ಮಾಡಿದ್ಲು, ಅವಳು ಕೊಡೋ ಟಾರ್ಚರ್ಗೆ ಅವಳು ನಾಳೆನೆ ಹೋಗ್ತಾಳೇನೋ ಅಂತ ಪಲ್ಲವಿ ಹೇಳ್ತಾ ಇದ್ಲು, ನೀನೇನು ತಲೆ ಕೆಡಿಸ್ಕೋಬೇಡ ಅಂತ ಮಿಥುನ್ ಹೇಳ್ತಾನೆ. ಈ ಕಡೆ ಪಾಪ ಝಾನ್ಸಿಗೆ ಗಂಡನ ಮನೇಲಿ ರಾತ್ರಿ ನಿದ್ದೆ ಇಲ್ಲದೆ ಸರಿಯಾಗಿ ಟಿಫನ್ ಇಲ್ಲದೆ ತುಂಬಾನೇ ಕಂಗಾಲಾಗಿರ್ತಾಳೆ. ಅದರಲ್ಲೂ ತುಂಬಾನೇ ಸೆಕೆ ಇರೋದಕ್ಕೆ ಅಯ್ಯೋ ಇದೇನಪ್ಪ ಮನೆನೋ ಏನೋ ಒಂದು ಗೊತ್ತಾಗ್ತಾ ಇಲ್ಲ, ಇಷ್ಟೊಂದು ಸೆಕೆನಾ ಈ ಮನೇಲಿ ಹೇಗಿರ್ತಾರೋ ಏನೋ ಅಂತ ಗೊಣಗ್ತಾ ಹಾಲಲ್ಲಿ ಅಡ್ಡಾಡ್ತಾ ಇರ್ತಾಳೆ. ಆಗ ರಾಘುನ ನೋಡಿ, ಏನ್ ರಾಘು ಈ ಮನೆಯಲ್ಲಿ ಇಷ್ಟೊಂದು ಸೆಕೆ ಆಗತ್ತಾ, ಅದ್ ಹೇಗಿರ್ತೀರಾ ಈ ಮನೆಯಲ್ಲಿ, ಆ ರೂಮಲ್ಲಿರೋ ಫ್ಯಾನ್ ಅಂತೂ ವರ್ಕೇ ಆಗಲ್ಲ, ಹೋಗ್ಲಿ ಅಟ್ಲೀಸ್ಟ್ ಈ ಹಾಲಲ್ಲಿರೋ ಫ್ಯಾನ್ ವರ್ಕ್ ಆಗತ್ತಾ ಅಂತ ಅನ್ಕೊಂಡು ಹಾಲಲ್ಲಿ ಫ್ಯಾನ್ ಹಾಕೊಂಡು ಕೂತ್ಕೋತಾಳೆ ಡೈನಿಂಗ್ ಟೇಬಲ್ ಮೇಲೆ. ಆಗ ಮನೆಯವರೆಲ್ಲ ಹಾಲಿಗೆ ಬಂದು ಇವಳನ್ನ ನೋಡ್ತಾರೆ. ಆಗ ಪಲ್ಲವಿ ಬಂದು ಫ್ಯಾನ್ ಬಟನ್ ಆಫ್ ಮಾಡ್ತಾಳೆ. ಯಾಕೆ ಪಲ್ಲವಿ ಯಾಕೆ ಬಟನ್ ಆಫ್ ಮಾಡಿದೆ ಅಂತ ಕೇಳಿದಾಗ, ಕರೆಂಟ್ ಬಿಲ್ಲು ಜಾಸ್ತಿ ಬರುತ್ತೆ ಅದಕ್ಕೆ ಆಫ್ ಮಾಡಿದೆ, ನಾವೇನು ನಿಮಗೆ ದೊಡ್ಡ ಶ್ರೀಮಂತರಲ್ಲಮ್ಮ, ನಮಗೂ ಇಷ್ಟಕ್ಕೆ ಇಷ್ಟಕ್ಕೆ ಖರ್ಚು ಮಾಡ್ಬೇಕು ಅಂತ ಇರುತ್ತೆ, ಹೆಚ್ಚಿಗೆ ಖರ್ಚು ಮಾಡಿದ್ರೆ ಮತ್ತೆ ನಾವು ಸಾಲ ಮಾಡ್ಬೇಕಾಗತ್ತೆ, ನಮ್ದು ಹೇಗಿದ್ರು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಲ್ವಾ, ನಿನಗೆ ಇದೆಲ್ಲ ಅರ್ಥ ಆಗಲ್ಲ ಬಿಡು ಅಂತ ಚಿಕ್ಕಮ್ಮ ಹೇಳ್ತಾಳೆ. ಅದಕ್ಕೆ ಝಾನ್ಸಿ, ಇಲ್ಲಿ ಕರೆಂಟ್ ನಾನು ಯೂಸ್ ಮಾಡ್ತಾ ಇದ್ದೀನಲ್ವಾ, ಹಾಗಿದ್ಮೇಲೆ ನಾನೇ ಕಟ್ತೀನಿ, ನೀವೆಲ್ಲ ಯಾಕೆ ತಲೆ ಕೆಡಿಸ್ಕೋತೀರಾ, ಬಿಲ್ ಈ ಸಾರಿ ನಾನೇ ಕಟ್ತೀನಿ ಅಂತ ಹೇಳಿದಾಗ, ನೀನ್ ಯಾಕೆ ಕಟ್ತೀಯಾ, ನೀನೇನ್ ಸಂಬಂಧ ಅಂತ ಕಟ್ತೀಯಾ, ಈ ಮನೇಲಿ ಏನೇ ಇದ್ರು ನಮ್ ಜವಾಬ್ದಾರಿ, ನಾವೇ ಎಲ್ಲ ಮಾಡ್ಬೇಕು, ನಾವ್ ಬಡವರಾದ್ರೂ ಸ್ವಾಭಿಮಾನಕ್ ಬದುಕೋರು, ಹೀಗೆಲ್ಲ ದುಡ್ಡಿಗೆ ಆಸೆ ಪಡಲ್ಲ, ನಿನ್ ದುಡ್ಡು ನಿನ್ನ ಹತ್ರನೇ ಇರ್ಲಿ, ನಮಗದರ ಅವಶ್ಯಕತೆ ಇಲ್ಲ ಅಂತ ಹೇಳಿದಾಗ, ಯಾಕೆ ಈ ತರ ಮಾತಾಡ್ತೀರಾ, ನಾನು ಇದೇ ಮನೆಯವಳಲ್ವಾ, ಹಾಗಿದ್ಮೇಲೆ ನನ್ಗೂ ಹಕ್ಕಿದೆ ಅಂತ ಹೇಳಿದಾಗ, ಈ ಮನೇಲಿರೋಕೆ ನಾವು ನಿನಗೆ ಭಿಕ್ಷೆ ಹಾಕಿದೀವಿ ಅಷ್ಟೇ, ನೀನೇನು ಈ ಮನೆ ಯಜಮಾನಿ ಅಲ್ಲ ಅಂತ ಎಲ್ರು ಅವಳನ್ನ ಅಸಹ್ಯವಾಗಿ ಮಾತಾಡ್ಬಿಡ್ತಾರೆ. ಆಗ ಝಾನ್ಸಿಗೆ ಕಣ್ಣಲ್ಲಿ ನೀರು ಬಂದು, ಏನ್ ರಾಘು ರಶೆಲ್ಲ ಮಾತಾಡ್ತಾ ಇದ್ದಾರೆ, ನೋಡ್ಕೊಂಡು ಸುಮ್ನೆ ಕೂತಿದ್ಯಲ್ಲ ಅಂತ ಹೇಳಿದಾಗ, ನೋಡ್ರಿ ಝಾನ್ಸಿ ಮೇಡಮ್, ನಮ್ಮ ಮನೆಯವ್ರ ಇಷ್ಟನೇ ನನ್ನ ಇಷ್ಟ, ಅವರು ವಿರುದ್ಧವಾಗಿ ಮಾತಾಡೋಕೆ ನನಗಾಗಲ್ಲ, ಇಷ್ಟ ಇದ್ರೆ ಇರಿ, ಕಷ್ಟ ಕಂಡ್ರೆ ಹೋಗಿ ಅಂತ ರಾಘು ಹೇಳ್ತಾನೆ. ಅದನ್ನ ಕೇಳಿ ಝಾನ್ಸಿಗೆ ತುಂಬಾನೇ ಅಳು ಬರುತ್ತೆ ಪಾಪ. ಈ ಕಡೆ ತಾತ ಮನೆಯಲ್ಲಿ ಯೋಚನೆ ಮಾಡ್ತಾ ಕೂತಿರ್ತಾನೆ, ಪಾಪ ಝಾನ್ಸಿ ಅಲ್ಲಿ ಹೇಗಿದ್ದಾಳೋ ಏನೋ, ಊಟ ಅವಳಿಗೆ ಸರಿ ಹೋಯ್ತೋ ಇಲ್ಲೋ, ಹೇಗಿದ್ರು ರಾಯ್ ಹೋಗಿದ್ದಾನಲ್ವಾ, ಎಲ್ಲ ಸರಿ ಮಾಡ್ತಾನೆ, ಅವಳಿಗೇನ್ ಬೇಕು ಏನ್ ಬೇಡ ಅಂತ ಎಲ್ಲ ಸಾಮಾನು ಸೆಟ್ ಮಾಡಿ ಬರ್ತೀನಿ ಅಂತ ಹೇಳ್ದ ನನಗೆ ಅನ್ನೋಷ್ಟರಲ್ಲಿ ರಾಯ್ ಅಲ್ಲಿಗೆ ಬರ್ತಾನೆ. ಆಗ ರಾಯ್ನ ಕಂಡು ತಾತ, ಏನಪ್ಪ ಏನಾಯ್ತು ಹೋಗಿದ್ದು ಅಂತ ಹೇಳಿದ್ರೆ, ಯಜಮಾನ್ರೇ ಎಲ್ಲ ಸಾಮಾನು ವಾಪಸ್ ತಂದ್ಬಿಟ್ಟೆ ಯಜಮಾನ್ರೇ, ಯಾಕಂದ್ರೆ ಆ ಮನೆಯವರು ನನ್ನ ಸಿಕ್ಕಾಪಟ್ಟೆ ಬೈದ್ಬಿಟ್ರು, ನಾವು ಸ್ವಾಭಿಮಾನದವರು, ನಮ್ಗೆಲ್ಲ ಇದೆಲ್ಲ ಅವಶ್ಯಕತೆ ಇಲ್ಲ, ತಗೊಂಡೋಗು ಅಂತ ಹೇಳ್ಬಿಟ್ರು, ಅದಕ್ಕೆ ಎಲ್ಲ ವಾಪಸ್ ತಂದ್ಬಿಟ್ಟೆ ಅಂತ ಹೇಳಿದಾಗ, ಯಾಕಪ್ಪ ಮತ್ತೆ ಝಾನ್ಸಿ ಏನ್ ಹೇಳಿದ್ಲು ಅಂತ ತಾತ ಕೇಳ್ತಾನೆ. ಅದಕ್ಕೆ ರಾಯ್, ಝಾನ್ಸಿ ಮೇಡಮು ಅಷ್ಟೇ ಯಜಮಾನ್ರೇ, ಅವ್ರಿಗೆ ಅವಶ್ಯಕತೆ ಇಲ್ಲ ಅಂದಮೇಲೆ ನನಗೂ ಇದೆಲ್ಲ ಬೇಡ, ವಾಪಸ್ ತಗೊಂಡೋಗ್ಬಿಡು ಅಂತ ಮುಖ ಕೊಡ್ದಾಗ ಹೇಳ್ಬಿಟ್ರು ಅಂತ ಹೇಳಿದಾಗ ಪಾಪ ತಾತ, ಅಯ್ಯೋ ಹೀಗೆಲ್ಲ ನಡೀತಾ, ಅವಳು ಏನ್ ಕಷ್ಟ ಅನುಭವಿಸಿದಾಳೋ ಏನೋ, ನೋಡಿದೀಯಾ ರಾಘು ಒಬ್ನೇ ಸ್ವಾಭಿಮಾನದ ವ್ಯಕ್ತಿ ಅನ್ಕೊಂಡಿದ್ವಿ, ಆದ್ರೆ ಅವ್ರ ಮನೆಯಲ್ಲಿ ಎಲ್ರೂ ಸ್ವಾಭಿಮಾನದವರು, ಒಳ್ಳೆ ಕುಟುಂಬಕ್ಕೆ ಹೋಗಿದ್ದಾಳೆ ನನ್ನ ಮೊಮ್ಮಗಳು ಅಂತ ಖುಷಿ ಪಡ್ತಾನೆ ತಾತ. ಈ ಕಡೆ ಅನಿತಾ ಟಿಫನ್ ಮಾಡದೆ ಕೂತಿರ್ತಾಳೆ. ಆಗ ತಾರಾ ಮತ್ತು ಮಿಥುನ್ ಬಂದು, ಯಾಕೆ ಅವಾಗ್ಲೇ ಹೇಳೋದ್ವಲ್ವ ಎಲ್ಲ ಸರಿ ಹೋಗುತ್ತೆ ಅಂತ, ಮತ್ತೆ ಅದನ್ನೇ ರಿಪೀಟ್ ಮಾಡ್ತಾ ಇದೀಯಾ, ಹೀಗ್ ಬೇಜಾರ್ ಮಾಡ್ಕೊಂಡು ಊಟ ಬಿಟ್ರೆ ಏನ್ ಅರ್ಥ, ಎಲ್ಲ ಸರಿ ಹೋಗ್ಬಿಡುತ್ತಾ, ಎದಳು ಊಟ ಮಾಡು ಅಂತ ಅನಿತನ್ಗೆ ತಾರಾ ತಿನ್ಸಕ್ ಹೋಗ್ತಾಳೆ. ಅಮ್ಮ ನಿನ್ಗೆ ಒಂದ್ಸರಿ ಹೇಳಿದ ಅರ್ಥ ಆಗಲ್ವಾ ನಾನ್ ತಿನ್ನಲ್ಲ ಅಂತ, ಯಾಕೆ ಪದೇ ಪದೇ ಹೇಳಿ ನನ್ನ ಟಾರ್ಚರ್ ಮಾಡ್ತೀರಾ, ನನ್ನ ಒಬ್ಬಳೇ ಸ್ವಲ್ಪ ಹೊತ್ತು ಬಿಟ್ಬಿಡಿ, ನನ್ನ ಹತ್ರ ಬಂದ್ ಬಂದು ನನ್ನ ತಲೆ ತಿನ್ಬೇಡಿ ಅಂತ ಜೋರಾಗಿ ಅಮ್ಮನ್ನ ಬೈದ್ ಬಿಡ್ತಾಳೆ ಅನಿತಾ. ಈ ಕಡೆ ಝಾನ್ಸಿ ರಾಯ್ ಹತ್ರ ಮಾತಾಡ್ತಾ ಹೊರಗಡೆ ನಿಂತ್ಕೊಂಡಿರ್ತಾಳೆ. ಆಗ ರಾಯ್, ಯಾಕೆ ಮೇಡಮ್ ತುಂಬಾ ಬೇಜಾರಲ್ಲಿದ್ದೀರಾ ಯಾಕೆ ಅಂತ ಹೇಳಿದಾಗ, ಏನ್ ಹೇಳಿ ರಾಯ್, ಆ ರಾಘುಗೆ ನನ್ನ ಮೇಲೆ ಸ್ವಲ್ಪನೂ ಪ್ರೀತಿ ಇಲ್ಲ, ಪದೇ ಪದೇ ನನ್ನನ್ನ ದೂರನೇ ತಳ್ತಾ ಇರ್ತಾನೆ, ನಾನು ಮಾತಾಡ್ಸಲ್ಲ, ಮನೆಯವ್ರು ಎಷ್ಟು ಮಾತಾಡಿದ್ರು ಒಂದು ಮಾತು ಆಡಲ್ಲ ಗೊತ್ತಾ, ಮನೆಯಲ್ಲಿ ನನ್ನ ಎಷ್ಟು ಅವಮಾನ ಮಾಡ್ತಾರೆ, ನಾನು ಹೇಗಿರ್ಲಿ, ನಂಗೆ ತುಂಬಾನೇ ಕಷ್ಟ ಆಗ್ತಾ ಇದೆ. ಹೌದಾ ಮೇಡಮ್, ಹಾಗೆಲ್ಲ ಮಾಡ್ತಾ ಇದ್ದಾರಾ? ಆ ರಾಘು ಸರ್ನ ಹೊಲ್ಸ್ಕೊಳ್ಳೋಕೆ ನಿಮ್ಗೊಂದು ಐಡಿಯಾ ಕೊಡ್ತೀನಿ ಮೇಡಮ್, ಸಖತ್ತಾಗಿ ವರ್ಕ್ ಆಗುತ್ತೆ ಅಂತ ಹೇಳಿದಾಗ, ಏನ್ ಐಡಿಯಾ ವರ್ಕ್ ಆಗುತ್ತಾ ಅಂತ ಝಾನ್ಸಿ ಕೇಳ್ತಾಳೆ. ಓ ಯಾಕೆ ವರ್ಕ್ ಆಗಲ್ಲ ಮೇಡಮ್ ಅಂತ ವಿಶ್ವಾಮಿತ್ರನೇ ಬಿದ್ದೋಗಿದ್ದ ನನ್ಮೇಲೆ ಈ ರಾಘು ಸಾರ್ ಬೀಳಲ್ವಾ, ನಾನು ಹೇಳ್ದಾಗೆ ನೀವು ಮಾಡಿ, ನಿಮ್ಮ ಹತ್ರನೇ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೆ ಊರೆಲ್ಲ ಅಲ್ದ್ರು ಅಂತ ಹೇಳ್ತಾರಲ್ಲ, ಆ ತರ ಇದೆ ನಿಮ್ ಕತೆ, ಹೋಗಿ ಹೋಗಿ ರಾಘು ಸಾರ್ನ ನಿಮ್ ಬಲೆಲಿ ಬೀಳಿಸ್ಕೊಂಬಿಡಿ ಅಂತ ರಾಯ್ ಝಾನ್ಸಿಗೆ ಐಡಿಯಾ ಕೊಡ್ತಾನೆ. ಈ ಕಡೆ ಮಿಥುನ್ ಅನಿತನ ಮೇಲೆ ತುಂಬಾನೇ ಕೋಪ ಮಾಡ್ಕೊಂಡು ಬೈತಾ ಇರ್ತಾನೆ. ಆಗ ತಾರಾ, ಏ ಸಾಕ್ ಮಾಡೋ, ಅವಾಗಿಂದ ಬೈತಾನೆ ಇದೀಯಾ, ನಿನ್ ಗೊತ್ತಾ ಅವಳಿಗೆ ಏನಾಗಿದೆ ಅಂತ, ಗೊತ್ತಿದ್ದು ಗೊತ್ತಿದ್ದು ಅವಳಿಗೆ ಬೈತೀಯಲ್ಲ, ಅವಳನ್ನ ಬೈಯೋದ್ ಬಿಟ್ಟು ಮುಂದೇನ್ ಮಾಡ್ಬೇಕು ಅಂತ ಯೋಚನೆ ಮಾಡು ಅಂತ ತಾರಾ ಬೈತಾಳೆ. ಆಗ ಮಿಥುನ್, ಅಲ್ಲಮ್ಮ ಪಲ್ಲು ಅಲ್ಲಿಗೆ ಹೋಗಿದ್ದಾಳಲ್ವಾ, ಎಲ್ಲ ಸರಿ ಮಾಡ್ತೀನಿ ಅಂತ ಕೂಡ ಹೇಳಿದಾಳಲ್ಲ, ಮತ್ತೆ ಯಾಕಮ್ಮ ಇವಳು ಅಷ್ಟೊಂದು ಓವರಾಗಿ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾನೆ. ಅದಕ್ಕೆ ತಾರಾ, ನಿನ್ ಹೆಂಡತಿ ಬಗ್ಗೆ ಮಾತಾಡೋದನ್ನ ಬಿಟ್ಟು ಅವಳಿಗೆ ಮೊದ್ಲು ಹೋಗಿರೋ ಕೆಲ್ಸನ ಮುಗಿಸು ಅಂತ ಹೇಳು, ಆಮೇಲೆ ಇಲ್ಲಿ ಮಾತಾಡೋಕ್ ಬಾ, ನನ್ ಮಗಳಿಗೆ ಅಡ್ವೈಸ್ ಮಾಡೋಕ್ ಬರಬೇಡ ಅಂತ ಮಿಥುನ್ನ ಜೋರಾಗಿ ಬೈದ್ ಬಿಡ್ತಾಳೆ ತಾರಾ.
ಈ ಕಡೆ ಝಾನ್ಸಿ ತುಂಬಾನೇ ಚೆನ್ನಾಗಿ ರೆಡಿಯಾಗಿರ್ತಾಳೆ. ಹೂ ಬಳೆ ಎಲ್ಲ ಹಾಕೊಂಡು ಸೂಪರ್ ಆಗಿ ಕಾಣಿಸ್ತಾ ಇರ್ತಾಳೆ. ರಾಘು ಜೊತೆ ವಯ್ಯಾರವಾಗಿ ಡ್ಯಾನ್ಸ್ ಮಾಡೋಕೆ ರಾಯ್ನೇ ಐಡಿಯಾ ಕೊಟ್ಟಿರ್ತಾನೆ. ಹಾಗಿದ್ಮೇಲೆ ರಾಯ್ ಹೊರಗಡೆ ಕಾಯ್ತಾ ನಿಂತ್ಕೊಂಡಿರ್ತಾನೆ. ಲ್ಯಾಪ್ಟಾಪ್ ಅಲ್ಲಿ ರಾಘು ಏನೋ ಕೆಲಸ ಮಾಡ್ತಾ ಕೂತಿರ್ತಾನೆ. ಆಗ ಝಾನ್ಸಿ ಬಂದು ಬಳೆ ಶಬ್ದ ಕಾಲ್ಗೆಜ್ಜೆ ಶಬ್ದ ಮಾಡ್ತಾಳೆ. ಆಗ ರಾಘು ಯಾವ ರೆಸ್ಪಾನ್ಸು ಮಾಡಲ್ಲ. ಆಗ ಝಾನ್ಸಿ, ರೀ ಯಜಮಾನ್ರೇ ಇಲ್ಲಿ ನೋಡಿ, ನಾನ್ ಚೆನ್ನಾಗ್ ಕಾಣಿಸ್ತಾ ಇಲ್ವಾ? ಮನೇಲಿ ಹೇಗಿದ್ರು ಯಾರೂ ಇಲ್ಲ, ಹಾಗಿದ್ಮೇಲೆ ಇವತ್ ನಾವು ಒಬ್ಬಂಟಿ ಅಲ್ವಾ, ನಾವೇನ್ ಬೇಕಾದ್ರೂ ಮಾಡ್ಬೋದು ಅಂತ ಹೇಳಿದಾಗ, ಏನ್ರಿ ಏನ್ ಮಾತಾಡ್ತಾ ಇದ್ದೀರಾ, ತಲೆ ಕೆಟ್ಟಿದ್ಯಾ ನಿಮ್ಗೆ ಅಂತ ರಾಘು ಬೈತಾನೆ. ಅಲ್ಲ ರಾಘು, ನಾನು ಇಷ್ಟು ಚೆನ್ನಾಗಿ ರೆಡಿ ಆಗಿದ್ದೀನಿ, ನಿನಗೇನು ಅನಿಸ್ತಾನೆ ಇಲ್ವಾ ಅಂತ ಝಾನ್ಸಿ ಹೇಳಿದಾಗ, ಅನಿಸ್ತಾ ಇದೆ, ನಿಮ್ ಕೆನ್ನೆಗೆ ಎರಡು ಬಾರಿಸ್ಬೇಕು ಅನಿಸ್ತಾ ಇದೆ ಅಂತ ರಾಘು ಹೇಳ್ತಾನೆ. ಹೌದಾ, ಬಾರಿಸ್ಬೇಕು ಅನಿಸ್ತಾ ಇದೆಯಾ, ಹಾಗಾದ್ರೆ ಬಾರಿಸಿ ನೋಡೋಣ ಅಂತ ಝಾನ್ಸಿ ರಾಘು ಜೊತೆ ಡ್ಯಾನ್ಸ್ ಮಾಡೋಕೆ ಶುರು ಮಾಡ್ತಾಳೆ. ಈ ಕಡೆ ಹೊರಗಡೆ ತರುಣ್ ರಾಘುನ ಮೀಟ್ ಮಾಡೋಕೆ ಅಂತ ಬರ್ತಾ ಇರ್ತಾನೆ. ಆಗ ರಾಯ್, ಸ್ಟಾಪ್ ಸ್ಟಾಪ್ ಸ್ಟಾಪ್, ಎಲ್ಲಿ ಹೋಗೋ ಹಾಗಿಲ್ಲ, ಒಳಗಡೆ ರೊಮ್ಯಾನ್ಸ್ ನಡೀತಾ ಇದೆ ಅಂತ ಹೇಳ್ತಾನೆ. ಅದಕ್ಕೆ ತರುಣ, ಏನು ರೊಮ್ಯಾನ್ಸ್ ನಡೀತಾ ಇದೆಯಾ, ಯಾರು ಆ ದೊಡ್ಡಪ್ಪ ದೊಡ್ಡಮ್ಮ ರೊಮ್ಯಾನ್ಸ್ ಮಾಡ್ತಾ ಇದ್ದಾರಾ, ಅದಕ್ಕೆ ನೀವು ಕವಲ ಕಾಯ್ತಾ ಇದ್ದೀರಾ ಅಂತ ಹೇಳಿದಾಗ, ರೀ ಏನ್ ಮಾತಾಡ್ತಾ ಇದ್ದೀರಾ, ಅವ್ರ ವಯಸ್ಸ ರೊಮ್ಯಾನ್ಸ್ ಮಾಡೋದು, ನವ ಜೋಡಿಗಳು ನವ ದಂಪತಿಗಳು ರೊಮ್ಯಾನ್ಸ್ ಮಾಡ್ತಾ ಇದ್ದಾರೆ, ಅದಕ್ಕೆ ನಾನಿಲ್ಲಿ ಕಾಯ್ತಾ ನಿಂತ್ಕೊಂಡಿದ್ದೀನಿ. ಏನು ಏನ್ ಹೇಳ್ತಾ ಇದ್ದೀರಾ, ಝಾನ್ಸಿ ಆ ರಾಘು ರೊಮ್ಯಾನ್ಸ್ ಮಾಡ್ತಾ ಇದ್ದಾರಾ, ಇದನ್ನ ನಾನ್ ನಂಬೇಕಾ ಅಂತ ತರುಣ್ ಕೇಳ್ತಾನೆ. ಯಾಕೆ ನೀವು ನಂಬಿಕೆ ಬರ್ತಾ ಇಲ್ವಾ ಅಂತ ವಿಶ್ವಾಮಿತ್ರನೇ ಹೆಣ್ಣಿನ ಕುಣಿತಕ್ಕೆ ಮರಳಾದ್ನಂತೆ, ಇನ್ನ ನಿಮ್ ರಾಘು ಏನ್ ದೊಡ್ಡ ಮಹಾ, ನೋಡಿ ಬೇಕಾದ್ರೆ ನಿಮ್ಗೆ ತೋರಿಸ್ತೀನಿ ನಾನು ಅಂತ ಹೋಗಿ ಕಿಟಕಿಲಿ ತರುಣ್ ಮತ್ತು ರಾಯ್ ಒಳಗಡೆ ಇಣುಕಿ ನೋಡ್ತಾರೆ. ಆಗ ಒಳಗಡೆ ಡ್ಯಾನ್ಸ್ ಮಾಡೋದನ್ನು ನೋಡಿ, ಓ ಇಷ್ಟೆಲ್ಲ ನಡೀತಾ ಇದೆಯಾ, ನಡೀಲಿ ನಡೀಲಿ ಅಂತ ವಾಪಸ್ ಕಿಟಕಿನ ಮುಚ್ಕೊಂಡು ಹೊರಗಡೆ ಬಂದು ಕಾಯ್ತಾ ನಿಂತ್ಕೋತಾರೆ. ಆಗ ರಾಘುಗೆ ಸಿಟ್ಟು ಬಂದು ಝಾನ್ಸಿನ ತಳ್ಳಿಬಿಡ್ತಾನೆ. ಆಗ ಝಾನ್ಸಿ, ಏನ್ ರಾಘು ನೀನು ಇಷ್ಟೊಂದು ಜೋರಾಗಿ ತಳ್ತೀಯಾ, ತುಂಬಾನೇ ನೋವ್ತಾ ಇದೆ, ಸೊಂಟ ಎಲ್ಲ ನೋವಾಗ್ಬಿಡ್ತು ಗೊತ್ತಾ ಅಂತ ಹೇಳಿದಾಗ ರಾಘು, ಏನ್ರಿ ಮೇಡಮ್ ಈ ತರ ನಡ್ಕೋತೀರಾ, ಒಬ್ಬ ಗಂಡಸಿನ ಮೈ ಮೇಲೆ ಬಿದ್ದು ಈ ತರ ಎಲ್ಲ ಆಡ್ತೀರಾ, ನಾಚಿಕೆ ಆಗಲ್ಲ ನಿಮಗೆ ಅಂತ ಹೇಳಿದಾಗ, ಯಾಕೆ ನಾಚಿಕೆ ಆಗ್ಬೇಕು, ನಾನೇನು ಬೇರೆ ಗಂಡಸಿನ ಮೇಲೆ ಬಿದ್ದಿದ್ದೀನಾ, ನನ್ನ ಗಂಡನ ಮೇಲೆ ಅಲ್ಲವಾ ನಾನು ಬಿದ್ದಿರೋದು, ನನ್ನ ಗಂಡನ ಜೊತೆ ನಾನು ಡ್ಯಾನ್ಸ್ ಮಾಡಿದ್ರೆ ಏನ್ ತಪ್ಪು ಅಂತ ಹೇಳಿದಾಗ, ಮೇಡಮ್ ಇದೇ ಕೊನೆ, ನನಗಿದೆಲ್ಲ ಇಷ್ಟ ಆಗಲ್ಲ, ಇನ್ನೊಂದ್ಸಾರಿ ಈ ತರ ಎಲ್ಲ ಮಾಡಿದ್ರೆ ಮನೆಯಿಂದ ಆಚೆ ಹಾಕ್ಬಿಡ್ತೀನಿ ಅಂತ ರಾಘು ಪಾಪ ಝಾನ್ಸಿನ ಬೈದ್ ಬಿಡ್ತಾನೆ. ಈ ಕಡೆ ತುಳಸಿ ಆರಾಮಾಗಿ ಸೋಫಾ ಮೇಲೆ ನೇಲ್ ಪಾಲಿಶ್ ಹಚ್ಚುತ್ತಾ ಕೂತಿರ್ತಾಳೆ. ಅವಳ ನೋಡಿ ನಾಗಾರ್ಜುನ್, ಏನು ತುಳಸಿ ಆರಾಮಾಗಿ ಕೂತಿದೀಯಾ ಅಂದ್ಮೇಲೆ ರಿಸಲ್ಟ್ ನಿನ್ನ ಹತ್ರನೇ ಇದೆ ಅನ್ಸುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ತುಳಸಿ, ಹೌದು ಮತ್ತೆ ಆ ಝಾನ್ಸಿ ಹೇಗಿದ್ರು ಇನ್ನು 10 ದಿನದಲ್ಲಿ ವಾಪಸ್ ಬರ್ತಾಳಲ್ವಾ, ಇನ್ನು ನನಗೆ ಏನು ಕೆಲಸ ಇಲ್ಲ, ನಾನು ಆರಾಮಾಗಿ ಹ್ಯಾಪಿಯಾಗಿರೋದೆ. ಈ 10 ದಿನದಲ್ಲಿ ಅವಳು ನರಕ ಅನುಭವಿಸಿ ಅವನೇನೋ ಬೇಡ ಏನೋ ಬೇಡ ಅಂತ ಓಡ್ ಬಂದ್ಬಿಡ್ಬೇಕು, ಆ ತರ ಮಾಡ್ತಾರೆ ನೋಡ್ತಾ ಇರು ಆ ಮನೆಯವರು ಅಂತ ನಾಗಾರ್ಜುನ್ಗೆ ಹೇಳ್ತಾಳೆ. ಈ ಕಡೆ ಝಾನ್ಸಿ ಮತ್ತು ರಾಯ್ ಮಾತಾಡ್ತಾ ನಿಂತ್ಕೊಂಡಿರ್ತಾರೆ. ಆಗ ರಾಯ್ ಅಲ್ಲಿಗೆ ಬಂದು, ಮೇಡಮ್ ವರ್ಕ್ ಆಯ್ತಾ ನಾನು ಕೊಟ್ಟಿರೋ ಐಡಿಯಾ ಅಂತ ಹೇಳಿದಾಗ, ಓ ತುಂಬಾನೇ ವರ್ಕ್ ಆಯ್ತು ರಾಯ್, ನೀನಂದ್ರೆ ಏನು ನಿನ್ನ ಐಡಿಯಾ ಅಂದ್ರೆ ಏನು ಅಂತ ಹೇಳಿದಾಗ, ಓ ಗೊತ್ತು ಬಿಡು ಮೇಡಮ್, ನಾವು ಒಳಗಡೆ ಏನ್ ನಡೀತಾ ಇದೆ ಅಂತ ನಾನು ತರುಣ ಬಂದು ನೋಡ್ಬಿಟ್ವಿ, ನೀವು ತುಂಬಾನೇ ರೊಮ್ಯಾಂಟಿಕ್ ಆಗಿದ್ರಿ ಅಂತ ರಾಯ್ ಹೇಳ್ತಾನೆ. ಅದಕ್ಕೆ ಝಾನ್ಸಿ, ಏನು ಕದ್ ನೋಡ್ತಾ ಇದ್ರಾ, ಹಾಗಿದ್ರೆಲ್ಲ ನೋಡ್ಬಿಟ್ರಾ ಅಂತ ಹೇಳ್ತಾರೆ. ಇಲ್ಲ ಇಲ್ಲ ಮೇಡಮ್, ಸ್ವಲ್ಪನೇ ಕಿಟಕಿ ತೆಗೆದು ಏನ್ ನಡೀತಾ ಇದೆ ಅಂತ ಆ ತರುಣ್ಗೆ ತೋರಿಸ್ತಾ ಇದ್ದೆ ಅಂತ ಹೇಳಿದಾಗ, ಏನು ತರುಣ ನೀನು ಇಬ್ರು ಸೇರಿ ನೋಡ್ತಾ ಇದ್ರಾ? ಏ ಇಡಿಯಟ್, ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ಏನ್ ನೋಡ್ಬೇಕು ಏನ್ ನೋಡಬಾರ್ದು ಅಂತ ಇದನ್ನೆಲ್ಲ ಕದ್ ನೋಡ್ತಾ ಇದ್ದೀಯಾ? ಅಯ್ಯೋ ಶಿವನೇ, ಎಲ್ಲ ನನ್ ಕರ್ಮ. ಇನ್ನೊಂದ್ಸಾರಿ ಈ ತರ ಐಡಿಯಾ ಎಲ್ಲ ಕೊಡಕ್ ಹೋಗ್ಬೇಡ. ಆ ರಾಘು ಮನುಷ್ಯನೇ ಅಲ್ಲ, ಅವನೊಂದ್ ದೊಡ್ಡ ಕಲ್ ಬಂಡೆ, ಅವ್ನ್ಗೆ ಯಾವ ಫೀಲಿಂಗ್ಸು ಇಲ್ಲ, ನನ್ನೇ ತಳ್ಬಿಟ್ಟ ಗೊತ್ತಾ ಅಂತ ಹೇಳಿದಾಗ, ಏನು ಮೇಡಮ್ ನಿಮ್ನ ತಳ್ಬಿಟ್ನಾ? ಅಯ್ಯೋ ಮೇಡಮ್ ಒಳಗಡೆ ನೋಡಿದ್ರೆ ಎಷ್ಟ್ ಚೆನ್ನಾಗಿ ಎಲ್ಲ ಕಾಣಿಸ್ತಾ ಇತ್ತು, ಅಯ್ಯೋ ಅವನ್ನ ನಾನು ಕುಣಿಸ್ತಾ ಇದ್ದೆ ಅಷ್ಟೇ, ಅವನೇನು ಯಾವ ರೊಮ್ಯಾಂಟಿಕ್ ಮೂಡಲ್ಲಿ ಇದ್ದಿದ್ದಿಲ್ಲ ಅಂತ ಝಾನ್ಸಿ ಹೇಳ್ತಾಳೆ. ಆಗ ರಾಯ್, ಹೌದಾ ಮೇಡಮ್, ಹಾಗಿದ್ರೆ ಇನ್ನೊಂದು ಐಡಿಯಾ ಕೊಡ್ಲಾ? ಅದಕ್ಕೆ ಝಾನ್ಸಿ, ನೀನು ಬೇಡ ನಿನ್ನ ಐಡಿಯಾನು ಬೇಡ, ಈ ಸಾರಿ ನಂದು ಸ್ವಂತ ಐಡಿಯಾನ ಉಪಯೋಗಿಸಿ ಅವನ ಹೇಗ್ ಬುಟ್ಟಿಗೆ ಹಾಕೋಬೇಕು ಅಂತ ನಾನೇ ಎಲ್ಲ ಪ್ಲಾನ್ನ ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ರಾಯ್, ಮಾಡಿ ಮಾಡಿ ಮೇಡಮ್, ನಿಮ್ಮ ಕೈಲಿ ಆಗದ್ದು ಏನೂ ಇಲ್ಲ ಅಂತ ಯೋಚನೆ ಮಾಡ್ತಾ ನಿಂತ್ಕೋತಾನೆ. ಈ ಕಡೆ ತರುಣ್ ಮತ್ತು ರಾಘು ಮಾತಾಡ್ತಾ ನಿಂತ್ಕೊಂಡಿರ್ತಾರೆ. ಆಗ ತರುಣ್, ಓ ಏನಪ್ಪಾ ಮಾತಾಡೋದೇನೋ ತುಂಬಾನೇ ಮಾತಾಡ್ತೀಯಾ, ತುಂಬಾನೇ ಜೋರಾಗಿ ರೊಮ್ಯಾನ್ಸ್ ಎಲ್ಲ ಮಾಡ್ತೀಯಾ ಬಿಡು, ಮನೇಲಿ ಯಾರು ಇಲ್ಲ ಅಂತ ಒಳಗಡೆ ಹಾಡು ಡ್ಯಾನ್ಸು ತುಂಬಾನೇ ಚೆನ್ನಾಗಿ ಮಾಡ್ತಾ ಇದ್ರಿ ಅಂತ ಹೇಳಿದಾಗ, ಏನು ಹಾಡು ಡ್ಯಾನ್ಸು ಮಾಡ್ತಾ ಇದ್ವಾ, ನೀನ್ ಯಾವಾಗ ಇದನ್ನೆಲ್ಲ ನೋಡ್ದೆ ಅಂತ ರಾಘು ಕೇಳ್ತಾನೆ. ಅದಕ್ಕೆ ಓ ಅದು ರಾಯ್ ನಾನು ಕಿಟಕಿಲಿ ನೋಡ್ಬಿಟ್ವಿ ನಿಮ್ದು ಅಂತ ಹೇಳ್ತಾನೆ. ಏನು ಕಿಟಕಿಲಿ ನೋಡ್ತಾ ಇದ್ರಾ, ಏನು ಮಾನ ಮರ್ಯಾದೆ ಇಲ್ವಾ ನಿನಗೆ, ಹೀಗೆಲ್ಲ ಗಂಡ ಹೆಂಡತಿ ಒಳಗಿರೋದನ್ನ ಯಾರಾದ್ರೂ ಕದ್ ನೋಡ್ತಾರಾ ಅಂತ ರಾಘು ಹೇಳಿದಾಗ, ಅಯ್ಯೋ ಹೌದೇನಪ್ಪ, ತಪ್ಪಾಯ್ತು ಬಿಡಪ್ಪ, ಇನ್ನೊಂದ್ಸಾರಿ ಮಾಡಲ್ಲ ಅಂತ ಹೇಳ್ತಾನೆ. ಅದಕ್ಕೆ ರಾಘು, ನೀನ್ ಅನ್ಕೊಂಡಿದ್ದ ತರ ಏನಿಲ್ಲ, ಅವರು ಮಾಡ್ತಾ ಇದ್ರು, ನಾನು ಅಷ್ಟೇ, ಅವ್ರು ಬೀಳ್ತಾರೆ ಅಂತ ಹಿಡ್ಕೊಂಡೆ ಅಷ್ಟೇ ಅಂತ ರಾಘು ತರುಣ್ಗೆ ಹೇಳಿದಾಗ, ತರುಣ್, ಅಯ್ಯೋ ನಾನೇನ್ ಬೇಡ ಅಂದೇನೋ, ನಿನ್ ಹೆಂಡ್ತಿ ನಿನ್ ಇಷ್ಟಪ್ಪ, ರೊಮ್ಯಾನ್ಸ್ ಆದ್ರೂ ಮಾಡ್ಕೋ ಏನಾದ್ರೂ ಮಾಡ್ಕೋ, ಯಾಕೆ ನಾನೇನಾದ್ರೂ ಹೇಳಿದೆ ಅಂತ ಯಾಕೆ ಈ ತರ ಮಾತಾಡ್ತೀಯಾ, ಒಳಗಡೆ ಎಲ್ಲ ಆಸೆ ಪ್ರೀತಿ ಎಲ್ಲ ಇಟ್ಕೊಂಡು ಈಗ ಮೇಲೆ ಇಷ್ಟ ಇಲ್ಲ ಅನ್ನೋ ತರ ನಡ್ಕೋತೀಯಾ ಅಂತ ಹೇಳಿದಾಗ ರಾಘು, ಏಯ್ ನಿನಗ್ ಪದೇ ಪದೇ ಅದನ್ನೇ ಹೇಳಿ ಹೇಳಿ ನನಗಂತೂ ಸಾಕಾಯ್ತಪ್ಪ, ನನ್ಗಂತೂ ನಿನ್ನ ಹತ್ರ ಮಾತಾಡೋಕೇನಿಲ್ಲ ಅಂತ ಹೇಳಿ ಮನೆ ಹತ್ರ ಹೊರಟೋಗ್ತಾ ಇರ್ತಾನೆ. ಆಗ ತರುಣ, ಹೋಗು ಹೋಗು, ನನಗೆ ಗೊತ್ತು ತಗೋ, ಮನೇಲಿ ಯಾರು ಇಲ್ಲ, ಹೆಂಡತಿ ಒಬ್ಳೆ ಇದ್ದಾಳೆ ಅಂತ ಹೋಗ್ತಾ ಇದೀಯಾ, ಮಾಡ ಮಾಡಪ್ಪ, ಎಂಜಾಯ್ನ ಮಾಡು, ರೊಮ್ಯಾನ್ಸನ್ನ ಮಾಡು, ನಿನ್ನ ಹೆಂಡತಿ ತಾನೇ ಅಂತ ಮನ್ಸಲ್ಲೇ ಹೇಳ್ಕೊತಾ ಇರ್ತಾನೆ. ಈ ಕಡೆ ರಾಘು ಮನೆಗೆ ಹೋಗ್ತಾ ಇರ್ತಾನೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ subscribe ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.